ಅಂದಾಗೆ ಈ ಒಂದು hotel ಬಂದ್ಬಿಟ್ಟು ಪ್ರತಿ ಭಾನುವಾರ 6:30-7 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಮಟನ್ ಬಿರಿಯಾನಿ ಆ ದಿನ ತುಂಬ ಕಡಿಮೆ ರೇಟಲ್ಲಿರುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು ಅಂದರೆ ಭಾನುವಾರದ ದಿನ ಕಾಲು ಸೂಪು ಮತ್ತು ದೋಸೆ. ಎಸ್, ಅದ್ರ ಜೊತೆಗೆ ನಿಮಗೆ ಬೋಟಿ, ತಲೆ ಮಾಂಸ, ಲಿವರ್ ಹೀಗೆ ಸುಮಾರು ಐಟಮ್ಗಳು ಸಿಗ್ತವೆ. ಅಂದಾಗೆ ಇದು ಎಲ್ಲಿ ಬರುತ್ತೆ ಅನ್ನೋದನ್ನು ನಾನು ಡಿಸ್ಕ್ರಿಪ್ಷನ್ ಅಡ್ರೆಸ್ ಹಾಕಿರ್ತೀನಿ. ಈಗ ಬನ್ನಿ ನಾವು ಕಸ್ಟಮರನ್ನು ಮಾತಾಡ್ಸೋಣ, ಜೊತೆಗೆ ಓನರ್ನು ಕೂಡ ಮಾತಾಡ್ಸೋಣ. ಏನು ಸ್ಪೆಷಲ್, ಇನ್ನೂ ಏನೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಬನ್ನಿ ಬನ್ನಿ.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ hotel ನ ಪ್ರಾರಂಭ ಮಾಡಿ ಎಷ್ಟು ವರ್ಷ ಆಯ್ತು? ಇಲ್ಲಿನ ಒಂದು ಏನಂತಾರೆ ಆಡಿಯನ್ಸ್ಗಳು ಅಥವಾ ಪ್ರೇಕ್ಷಕರು ಹೇಳುವಂತದ್ದು ನೋಡಿದ್ರೆ ಇಲ್ಲೇನ್ ಕಸ್ಟಮರ್ಸ್ಗಳು ಬರ್ತಾರೆ, 20 ವರ್ಷಗಳಿಂದ ಇಲ್ಲಿ ನಡೀತಾ ಇದೆ ಈ ಒಂದು hotel ಬಿಸ್ನೆಸ್ ನ 20 ವರ್ಷದಿಂದ ಮಾಡ್ತಾ ಇದ್ದಾರೆ.
ಸರ್ ಸರ್ ಇದು ಹೌದು ಹೌದು ಸರ್, 20 ವರ್ಷದಿಂದ ನಡೆಸ್ತಾ ಇದ್ದೀವಿ.
ನಿಜವಾಗ್ಲೂ ಸರ್?
ಖಂಡಿತವಾಗ್ಲು.
ಓ ಮೈ ಗಾಡ್.
ಇದು ಸಂಡೇ ಹೊತ್ತು ಮಟನ್ ಬಿರಿಯಾನಿ, ಕಾಲ್ ಸೂಪು, ಮಲ್ಲಿಗೆ ಇಡ್ಲಿ, ದೋಸೆ, ತಲೆ ಮಾಂಸ ಎಲ್ಲ ಬೆಳಗ್ಗೆ 6:30ಇಂದಾನೆ ಸ್ಟಾರ್ಟ್ ಆಗುತ್ತೆ.
ಓಕೆ, 6:30ಯಿಂದ.
6:30ಇಂದಾನೆ ಸ್ಟಾರ್ಟ್ ಆಗುತ್ತೆ ಸಂಡೇ ಮಾರ್ನಿಂಗ್.
ಹ್ಮ್ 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 ಓಕೆ. ಅಲ್ಲ ಸರ್, ಈಗ ಕಸ್ಟಮರ್ಸ್ಗಳು ನಿಮ್ ಬಗ್ಗೆ ತುಂಬಾ ಹೇಳ್ತಾ ಇದ್ರು, ತುಂಬಾ ಕಮ್ಮಿ ಅಂತ ಅನ್ನೋದು.
ಓಕೆ ಸರ್, ತುಂಬ ಚೀಪ್ ರೇಟಲ್ಲಿ ಕೊಡ್ತಾ ಇರೋದು. ಮಟನ್ ಬಿರಿಯಾನಿ 200 ರೂಪಾಯಿ, 200.
Oh my god,
And then ತಲೆ
mutton biryani 280ರಿಂದ 300 ರೂಪಾಯಿವರೆಗೂ ಇದೆ.
ಅಲ್ಲಿವರೆಗೂ ಇದೆ, ಬಟ್ ನಾವು ಕೊಡ್ತಾ ಇರೋದು 200 ರೂಪಾಯಿ ಅಷ್ಟೇ
ಹ್ಮ್ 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 ಓಕೆ, ಅಷ್ಟು ಕಮ್ಮಿ ಕೊಡೋದಕ್ಕೆ ಕಾರಣ ಸರ್ ಅಂದ್ರೆ
sir. Customer satisfaction sir. Sunday ಒಂದ್ ದಿವಸ ಕೊಡ್ತೀವಿ. ಅಂಡ್ then call soup, ಮಲ್ಲಿಗೆ ಇಡ್ಲಿ, ದೋಸೆ, ಮಟನ್ ಬಿರಿಯಾನಿ ಎಲ್ಲ ತರ ದೊರೆಯುತ್ತಿಲ್ಲಿ. ಸೊ ಅದಕ್ಕೋಸ್ಕರ ಕಮ್ಮಿ ರೇಟ್ ಒಳಗೆ ಮಾಡ್ತಾ ಇದ್ದೀವಿ
ಓಕೆ, ಸೂಪರ್ ಸರ್. ಅಂದ್ರೆ ಈ ಒಂದು hotel ಬಿಸ್ನೆಸ್ ಮಾಡ್ಬೇಕು ಅಂತ ನಿಮ್ಗೆ ಹೇಗೆ ಅನ್ನಿಸ್ತು?
ಸರ್. ನಮ್ಮ ಡ್ಯಾಡಿ ಕಡೆಯಿಂದ ಸರ್.
ಅಂದ್ರೆ ನಿಮ್ ತಂದೆಯವರು ಕೂಡ hotel ಬಿಸ್ನೆಸ್.
ಇದು ಬಂದಿದ್ದೆ ನಮ್ಮ ಡ್ಯಾಡಿ ಕಡೆಯಿಂದ. ಅವ್ರಿಗೆ ಇಲ್ಲ ಅಂದ್ರೆ ಒಂದು 50 ವರ್ಷ ಸರ್ವಿಸ್ ಇದೆ.
ಓಕೆ,
ಸೊ ಅವ್ರ ಮುಖಾಂತರದಿಂದ ನಮಗ್ ಬಂದಿರೋದು.
ಸೊ ನೀವಿಲ್ಲಿ ನೀವೇ ಒಬ್ರೇ ಮಾಡ್ತಾ ಇದ್ದಿದ್ದು ಅಥವಾ ನಿಮ್ ತಂದೆಯವರು ಫಸ್ಟ್ ಮಾಡ್ತಾ ಇದ್ರ ಇದೇ hotel ಅಂದ್ರೆ ಇದೇ ಜಾಗದಲ್ಲಿ?
ಸೂಪ್ ದೋಸೆ ಇಲ್ಲ, ನಾನು ನಮ್ಮ ಬ್ರದರ್. ನಮ್ಮ ತಂದೆ ಮುಂಚೆ ಮಾಡಿ, ನಾನು ಇದೇ ಜಾಗದಲ್ಲಿ ಅಂದ್ರೆ ಮಾಗಡಿ ರೋಡಲ್ಲಿ ಮಾಡ್ತಾ ಇದ್ರು.
ಹಾ ಹಾ
ಸೊ ನಾವು ಆಮೇಲೆ ಕಾಮಾಕ್ಷಿಪುರದಲ್ಲಿ ಇಲ್ಲಿ ಮಾಡಿದ್ವಿ, 20 ಇಯರ್ಸ್ ಆಯ್ತು.
Okay, Basavegowda miltry hotel. S ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಇವತ್ತು ಒಂದು ಹೊಸ ವಿಭಿನ್ನವಾದಂತ ಒಂದು ಜಾಗಕ್ಕೆ ಕರ್ಕೊಂಡು ಬಂದಿದ್ದೀವಿ. ಎಸ್, ಈ hotel ಇರುವಂತದ್ದು ಬಂದು ನಮ್ಮ ಮಾಗಡಿ ರಸ್ತೆಯ ಕಾಮಾಕ್ಷಿಪಾಳ್ಯ ಹತ್ರ ಇರ್ತಕ್ಕಂಥ ಒಂದು hotel, Poorvika mobile centre opposite ಇರ್ತಕ್ಕಂತಹ ಒಂದು Basavegowda military hotel ಅಂತ. ಇಲ್ಲಿ ನಿಮ್ಗೆ ಅತಿ ಚೀಪ್ ಅಂಡ್ ಬೆಸ್ಟ್ ಆಗಿ ಎಲ್ಲಾನು ಕೂಡ ಸಿಗುತ್ತೆ. ಅದರಲ್ಲಿ ಭಾನುವಾರ ಬಂದಂತೂ ಕಾಲ್ ಸೂಪು ಮತ್ತೆ ಮಲ್ಲಿಗೆ ಇಡ್ಲಿ ಬಹಳ ಫೇಮಸ್ ಆಗಿ. ಸೊ ನೋಡೋಣ ಹೇಗಿರುತ್ತೆ ಏನ್ ಕತೆ ಅಂತ. ಇಷ್ಟೊತ್ತಿನವರೆಗೂ ಎಲ್ಲ ಆಡಿಯನ್ಸ್ಗಳಿಗೂ ಕೂಡ ತಾವು ನೋಡಿದ್ರಿ, ಅವರು ಏನ್ ಹೇಳಿದ್ರು ಅನ್ನೋದನ್ನು ಕೂಡ ಕೇಳಿದ್ರಿ. ಈಗ ನಾವು ತಿಂದು ಟೇಸ್ಟ್ ಮಾಡ್ತೇವೆ ಏನಾದ್ರು. ನೆಕ್ಸ್ಟ್
ಸೂಪ್ ಟೇಸ್ಟ್ ನೋಡ್ಕೊಂಡು ಕುಡಿಯೋದನ್ನ.
ಸೂಪರ್ ಇದೆ. ಇನ್ನು ಸೂಪ್ ಟೇಸ್ಟ್ ನೋಡೋಣ ಈಗ. ಸೂಪ್ ಟೇಸ್ಟ್ ಇಲ್ಲಿ ಕುಡಿಯೋದಕ್ಕಿಂತ ಗ್ಲಾಸ್ ಅಲ್ಲಿ ಕೊಟ್ಟಿದ್ದಾರೆ ವೀಕ್ಷಕರೇ.
ಇದರಲ್ಲೇ ಕೊಡಿ.
ಓಕೆನಾ? ಸೂಪ್. ಆಗ ಒಂದು ಕಾಲ ಇತ್ತು, ಒಂದು ಗಾದೆ ಇತ್ತು, ಸರ್ವರೋಗಕ್ಕೂ ಸಾರಾಯಿ ಮದ್ದು ಅಂತ. ಸೊ ಈಗ ನಾನೇ ಹೇಳ್ತೀನಿ, ಈ ಹೋಟ್ಲಲ್ಲಿ ಸೂಪ್ ಕುಡಿದು ಯಾವುದೇ ಒಂದು ರೋಗ ಇದ್ರೂ ಕೂಡ ಈ ಸೂಪ್ ಅನ್ನೋದು ಏನಿದೆ ಖಂಡಿತವಾಗಿ ಕುಡಿದ್ರೆ ಎಲ್ಲಾ ರೋಗಗಳು ನಿವಾರಣೆ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಈ ಮೆಣಸಿನ ಫ್ಲೇವರ್ ಬರ್ತಾ ಇದೆ, ಮೆಣಸು ಒಂಥರ ನಿಮ್ಗೆ ಬಾಯಿಗೆ ಸಿಗ್ತಾ ಇದೆ ಆ ಫ್ಲೇವರು. ಅದನ್ನ ಬಿಟ್ಟರೆ ಜೀರಿಗೆ ಇನ್ನೊಂದು ಮತ್ತೊಂದು ಮತ್ತೊಂದೆಲ್ಲ ಹಾಕಿ ಮಸ್ತಾಗಿ ಮಾಡಿದ್ದಾರೆ. ಎಸ್ ಸ್ನೇಹಿತರೆ, ನಾವಿವತ್ತು ಕಾಲ್ ಸೂಪ್ ಆದ್ಮೇಲೆ ಈ ಬಿಸಿ ಬಿಸಿ ದೋಸೆ ಪ್ಲಸ್ ಲಿವರ್ ತಿಂತಾ ಇದ್ರೆ ಮಟನ್ ಲಿವರ್ ಹೆಂಗಿರುತ್ತೆ ನೋಡೋಣ. ನೋಡ್ಬಿಟ್ಟು ಆಮೇಲೆ ಹೇಳ್ತೀನಿ. ಸೂಪರ್ ಆಗಿದೆ. ಅದ್ರ ಜೊತೆಗೆ ಲೆಮನ್ ಅನ್ನೋದು ಬಾಡಿಗೆ ಬಹಳ ಒಳ್ಳೇದು, ಆದ್ರೆ ಮಿತವಾಗಿರ್ಬೇಕು. ಓಕೆನಾ? ಹಿಂಗ್ ಬೀಜ ಇರುತ್ತೆ, ತೆಗೆದ್ಬಿಟ್ಟು ಬೀಜನ ಹಿಂಗ್ ಇಟ್ಕೊಂಡ್ಬಿಟ್ಟು ಹಿಂಗ್ ಒಂದ್ ಸ್ವಲ್ಪನ ಲೆಮನ್ನ. ಎಸ್, ಈಗ ಮತ್ತೇನೆ ದೋಸೆ, ಬಿಸಿ ಬಿಸಿ ದೋಸೆ ಇದಕ್ಕೆ ಹಿಂಗ್ ಹಾಕ್ಬಿಟ್ಟು ಹಿಂಗ್ ಹೆಚ್ಕೊಂಡು. ಸ್ನೇಹಿತರೆ, ಬಾಯಲ್ಲಿ ವರ್ಣಿಸೋದಕ್ಕಾಗಲ್ಲ. ಕೈಮಾ ಉಂಡೆ ರೀ, ಕೈಮಾ ಉಂಡೆ ತಿನ್ಬೇಕು ಆಕ್ಚುಲಿ ಇದನ್ನೆಲ್ಲ. ಓಕೆನಾ? ಈ ಹೋಟ್ಲಲ್ಲಿ ಮಟನ್ ಬಿರಿಯಾನಿ, ಕೈಮಾ ಉಂಡೆ, ಏನು ಮಟನ್ ಚಾಪ್, ಮಟನ್ ಬಿರಿಯಾನಿ, ಮತ್ತೆ ಕಾಲ್ ಸೂಪು, ಮಲ್ಲಿಗೆ ಇಡ್ಲಿ, ಮಲ್ಲಿಗೆ ದೋಸೆ, ಮತ್ತೆ ಬೋಟಿ ಫ್ರೈ, ತಲೆ ಮಾಂಸ ಎಲ್ಲ ಸಿಗುತ್ತೆ.
ಮಟನ್ ಬಿರಿಯಾನಿ,
ಒಂದ್ಸರಿ ಮಟನ್ ಪ್ರಿಯರು ಬಂದ್ಬಿಟ್ರೆ ಮತ್ತೆ ಹೋಗೋದಕ್ ಮನ್ಸಾಗಲ್ಲ. ಸರ್ ನಮಸ್ತೆ.
ನಮಸ್ತೆ.
ತಾವ್ ಇಲ್ಲಿಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಸರ್?
ನಾನು ಒಂದು 2 ಇಯರ್ಸ್ ಇಂದ ಬರ್ತಾ ಇದ್ದೆ.
2 ಇಯರ್ಸ್ ಇಂದ.
ಆಕ್ಚುಲಿ ನಾವು ರಾಜಾಜಿನಗರಲ್ಲಿ ಇರೋದು.
ಓಕೆ, ರಾಜಾಜಿನಗರಿಂದ ಇಲ್ಲಿ ಹುಡುಕೊಂಡ್ ಬರ್ತೀರಿ.
ಹೌದು, ಅಲ್ಲಿ ನಾವು ಮೂರ್ನಾಲ್ಕು hotel ಯಾವಾಗಲೂ ಸಂಡೇಸ್ ನಮ್ಮ ಫ್ರೆಂಡ್ಸ್ ಜೊತೆ ಹೋಗ್ತೀವಿ.
ಹಾ ಹಾ
ನಮ್ಗೇನ್ ಅನ್ಸ್ತಾ ಇತ್ತು, ಅಲ್ಲಿ ಡಿಫ್ರೆನ್ಸ್ ಗೊತ್ತಾಗ್ತಾ ಇತ್ತು.
ಓಕೆ. ಹಾ
ಅಂದ್ರೆ ನಾವು ಸೂಪ್ ತಗೋತಾ ಇದ್ವಲ್ಲ, ಆ ಡಿಫ್ರೆನ್ಸ್ ಒರಿಜಿನಾಲಿಟಿ ಡಿಫ್ರೆನ್ಸ್ ಇರುತ್ತೆ.
ಹ್ಮ್ ಹ್ಮ್
ಮಸಾಲೆ ಜಾಸ್ತಿ ಹಾಕ್ಕೊಡ್ತಾರೆ. ಸೊ ನಾವು ಎಲ್ಲ ಕಡೆ ಎಕ್ಸ್ಪ್ಲೋರ್ ಮಾಡಿದ್ಮೇಲೆ ಇಲ್ಲಿ ಬಂದ್ಮೇಲೆ ಎವ್ರಿ ವೀಕ್ ಸಂಡೇ ಬೆಳಗ್ಗೆ ಬರ್ತೀವಿ.
ಹಾ
ಸೊ ಸೂಪ್ ಮತ್ತೆ ಮಟನ್ ಐಟಮ್ಗಳು ಚೆನ್ನಾಗಿರ್ತದೆ. ಖಾಲಿ ಪಲಾವ್ ಚೆನ್ನಾಗಿರುತ್ತೆ.
ಖಾಲಿ
ಆಕ್ಚುಲಿ ಪಲಾವೇ ತಿಂದು ಎಲ್ಲರೂ ಒಂದು ಚಿಕನ್ ಪಲಾವ್ ತಿಂತೀವಿ ಅಂತ ನಾವೇ ಸೈಡ್ಸ್ ತಗೊಂಡು ಆಮೇಲೆ ಖಾಲಿ ಪಲಾವ್.
ಓಕೆ ಸರ್, ಇಲ್ಲಿ ಭಾನುವಾರ ಅಂತ ಬಂದಾಗ ಕಾಲ್ ಸೂಪು ಮತ್ತೆ ಮಲ್ಲಿಗೆ ಇಡ್ಲಿ ದೋಸೆ ಫೇಮಸ್ ಅಂತ.
ಮಲ್ಲಿಗೆ ಇಡ್ಲಿ, ಒಂದ್ ಮಲ್ಲಿಗೆ ಇಡ್ಲಿ ತಗೊಂಡೇ ತಗೊಂತೀವಿ. ದೋಸೆ ಮಸ್ಟ್ ಒಂದೊಂದು ತಗೊಂಡು ಆಮೇಲೆ ಖಾಲಿ ಪಲಾವ್ ತಗೊಂತೀವಿ. ಎಲ್ಲ ಟೇಸ್ಟ್ ಮಾಡ್ಬಿಟ್ಟೆ ಹೋಗೋದು. ಒಂದ್ ರೌಂಡ್ ಟೇಸ್ಟ್. ಮೈನ್ ಅಂದ್ರೆ ಸೂಪು ಡಿಫ್ರೆನ್ಸ್ ಇದೆ.
ರೆಫರೆನ್ಸ್.
ಆ ಮಸಾಲೆ ಬೇರೆ, ಒರಿಜಿನಲ್ ಇದೆ. So that's main preference ಸೂಪ್ಗೆ ಬರೋದು.
ಓಕೆ.
ಆಮೇಲೆ ಕಂಪ್ಲೀಟ್ ಆಗಿ ಓವರ್ ಆಲ್ ಮೀಲ್ಸ್ ತಗೊಂಡು ಹೋಗ್ತೀವಿ. ಅದಕ್ಕೆ ಇವತ್ತು ಎಕ್ಸ್ಟ್ರಾ ಫ್ರೆಂಡ್ಸ್ ಇವ್ರನ್ನ ಸೇರ್ಸಿ ಬರಪ್ಪ.
ಅಂದ್ರೆ ಎಲ್ರು ಭಾನುವಾರ ಆಯ್ತು ಅಂದ್ರೆ ಕರ್ಕೊಂಡ್ ಬಂದ್ಬಿಡ್ತೀರಿ ತಾವು?
ಹೌದು.
ಫ್ರೆಂಡ್ಸ್ ಎಲ್ಲ ಬರ್ತೀವಿ.
ಹಾ ಹಾ.
ಇದೆ ಚೈಲ್ಡ್ಹುಡ್ ಫ್ರೆಂಡ್ಸ್ ಇವರೆಲ್ಲ. ಎಲ್ಲ ಈಗ ಒಟ್ಟು ತಿನ್ನೋದಕ್ಕಾದ್ರೂ ಒಟ್ಟಿಗೆ ಸೇರ್ಬೇಕಲ್ಲ ಅಂತ ನಮ್ದೊಂದೊಂದು ಪಾಯಿಂಟ್ಗಳು ಮಾಡ್ಕೊಂಡಿದ್ವಿ. ಅದರಲ್ಲಿ ಸಂಡೇ ಪಾಯಿಂಟ್ is
super ಆಗಿರುತ್ತೆ ಅಂತ ಹೇಳ್ತೀರಿ ಸರ್. ಇನ್ನು ಮಟನ್ ಬಿರಿಯಾನಿದು ಇನ್ನೊಂದು ಫೇಮಸ್ ಅಂತ ಹೇಳಿ, ತುಂಬಾ ಚೀಪ್ ಅಂಡ್ ಬೆಸ್ಟ್ ರೇಟು ಅಂತ.
ಕೈಮಾ. ಹೌದು, compare to other hotels cheap and best ಮತ್ತೆ ಟೇಸ್ಟ್ ಚೆನ್ನಾಗಿದೆ.
ಹಾ ಹಾ.
ಅದಕ್ಕೆ ನಾವು ಪ್ರಿಫರ್ ಮಾಡಿ ಬರ್ತಾ ಇರೋದು.
ಸರ್, ತಾವೆಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿಗೆ?
ಸರ್, ನಾನು 4.5 ವರ್ಷದಿಂದ ಬರ್ತಾ ಇದ್ದೀನಿ ಸರ್.
4-5 ವರ್ಷದಿಂದ. ಓಕೆ ಸರ್, ಟೇಸ್ಟ್ ಎಲ್ಲ ಹೇಗಿರುತ್ತೆ ಇಲ್ಲಿ?
ಅದ್ಭುತ ಸರ್.
ಓಕೆ, ರೇಟು ಅಂತ ಬಂದಾಗ ಸರ್?
ಇಡೀ ಬೆಂಗಳೂರಲ್ಲಿ ಯಾರು ಕೊಡಲ್ಲ ಬಿಡಿ ಈ ತರ ರೇಟು.
ಹ್ಮ್ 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 ತುಂಬಾ ಚೀಪೆಸ್ಟ್.
ತುಂಬಾ ಚೀಪೆಸ್ಟ್ ಅನ್ನೋಕ್ಕೂ ಪ್ರತಿಯೊಬ್ಬ ಬಂದು ತಿನ್ಬೋದು. ಆಮೇಲೆ ಒಳ್ಳೆ ಟೇಸ್ಟ್ ಇರುತ್ತೆ. ಯಾರಿಗೂ ಇಲ್ಲ ಅಂತ ಯಾರಿಗೂ ಕಳ್ಸಲ್ಲ. ಎಲ್ರೂ ಫ್ರೆಂಡ್ಸ್ ತರ ಇರ್ತಾರೆ ಎಲ್ಲ.
ಕಸ್ಟಮರ್ಸ್ಗಳು ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ.
ಮನೆಯವ್ರ ತರ ನೋಡ್ಕೋತಾರೆ. ಬಂದವ್ರಿಗೆ ಪ್ರತಿಯೊಂದು ಐಟಮು ಕೊಟ್ಟು ಕಳಿಸ್ತಾರೆ. ಎಲ್ಲಾ ತರ ಕೈಮಾ ಇಂದ ಹಿಡ್ಕೊಂಡು ಬೋಟಿ, chicken, mutton, especially Sunday mutton biryani ಅಂತೂ ಅದ್ಭುತವಾಗಿರುತ್ತೆ.
Okay okay.
150 ರೂಪಾಯಿ ಬೆಂಗಳೂರಲ್ಲಿ ಯಾರು ಕೊಡ್ತಾರೆ ಹೇಳಿ ಈಗಿನ ಕಾಲದಲ್ಲಿ? ಅದ್ ಕೊಡ್ತೀವಿ ಇದ್ ಕೊಡ್ತೀವಿ ಅಂತ ಕಾಗೆ ಹಾರಿಸ್ಬಿಟ್ಟು ಕಳಿಸ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ತಿನ್ನಿಸ್ಬಿಟ್ಟು ಕಳಿಸ್ತಾರೆ.
ಓಕೆ ಸರ್, ಇನ್ನು ಕಾಲ್ ಸೂಪು ಮತ್ತೆ ದೋಸೆ ವಿಶೇಷ?
Super sir. ಇಲ್ಲಿ ಮಾಡುವಂತ ಮಲ್ಲಿಗೆ ಇಡ್ಲಿ ಹಿಡ್ಕೊಂಡು ಪ್ರತಿ ಒಂದು ಸೂಪರ್.
ಹಾ ಹಾ
ನಾವು ಪ್ರತಿ ಸಂಡೇ ಎಲ್ಲಿ ಮಿಸ್ ಮಾಡಿದ್ರು ಎದ್ದಿದ ತಕ್ಷಣ ಫಸ್ಟ್ ಇಲ್ಲಿಗೆ ಬರೋದು.
ವಾವ್.
ಇಲ್ಲೇ ಕಾಮಾಕ್ಷಿಪಾಳ್ಯ ನಾವು.
ಓಕೆ.
ಎದ್ದಿದ ತಕ್ಷಣ ಫಸ್ಟ್ ಸಂಡೇ ಮಾತ್ರ ಮಿಸ್ ಇಲ್ಲದೆ ಬರ್ತೀವಿ.
ಓಕೆ.
ಸರ್, ಇದು ಓಪನ್ ಆದಾಗ್ಲಿಂದ ಬರ್ತಾ ಇದೀವಿ ಸರ್.
ಅಂದ್ರೆ ಒಂದ್ 20-22 ವರ್ಷ ಆಗ್ತಾ ಬಂತು.
ನಂಗೆ 56 ವರ್ಷ ವಯಸ್ಸು.
ನಾವು ಇಲ್ಲೇ ಕೊಟ್ಟಿಗೆಪಾಳ್ಯದಲ್ಲಿ ಇರೋದು. ಅವಾಗಿಂದ ಬರ್ತೀವಿ.
ಓಕೆ, ಟೇಸ್ಟ್ ಅಂತ ಬಂದಾಗ ಯಾವ ತರ ಇರುತ್ತೆ?
ಅವಾಗಿಂದ ಇವಾಗ ಒಂದೇ ಟೇಸ್ಟ್.
ಒಂದೇ taste. Rate?
Same.
Okay sir, ಈಗ ಮಟನ್ ಬಿರಿಯಾನಿನ ತುಂಬಾ ಕಮ್ಮಿ ಕೊಡ್ತಾ ಇರೋದು ಇನ್ನೊಂದು ವಿಶೇಷ ಏನ್ ಅನ್ಸುತ್ತೆ ಸರ್? ಈಗ ಎಲ್ಲೇ ಹೋದ್ರು ಕೂಡ 280-300 ರೂಪಾಯಿ ಮಟನ್ ಬಿರಿಯಾನಿ ಇದೆ. ಇಲ್ಲಿ ಇಷ್ಟು ಕಮ್ಮಿಗೆ ಸಿಗುತ್ತಲ್ಲ, ಏನ್ ಕಾರಣ?
ಸರ್, ಅವ್ರು ಟೇಸ್ಟ್ ಕೊಡ್ತಾ ಇದ್ದಾರೆ, ನಮಗೆ ಒಳ್ಳೇದು ಮಾಡ್ತಾ ಇದ್ದಾರೆ ಅಷ್ಟೇ.
ಅಂದ್ರೆ ಕಸ್ಟಮರ್ಸ್ ಗಳಿಗೆ ಬಹಳ ಒಳ್ಳೇದ್ ಮಾಡ್ತಾ ಇದ್ದಾರೆ. ಓಕೆ, ಟೇಸ್ಟಿನ ವಿಚಾರದಲ್ಲಿ ಚೆನ್ನಾಗಿರುತ್ತೆ.
ಏನು ಚೇಂಜ್ ಇಲ್ಲ.
ಹಾ ಹಾ ಸರ್, ತಾವು ಎಷ್ಟು ವರ್ಷದಿಂದ ಇಲ್ಲಿಗೆ ಬರ್ತಾ ಇದ್ದೀರಿ?
ಒಂದು ವರ್ಷದಿಂದ.
ಒಂದು ವರ್ಷದಿಂದ ಬರ್ತಾ ಇದ್ದೀರಿ. ನಿಮ್ ಫೇವ್ರೇಟ್ ಏನ್ ಸರ್ ಈ hotel?
ಕಾಲ್ ಸೂಪು, ದೋಸೆ.
ಕಾಲ್ ಸೂಪು, ದೋಸೆ. ಓಕೆ, ರೇಟ್ ಎಲ್ಲ ಯಾವ ತರ ಇರುತ್ತೆ ಸರ್?
ನಾವು ಅದೊಂದೇ ತಿನ್ನೋದು ಮಾಮೂಲಿ, ಸಿಂಪಲ್ ರೇಟ್ಗಳು.
ಕಮ್ಮಿ ರೇಟ್ ಇರುತ್ತೆ.
ಕಮ್ಮಿ ರೇಟ್.
ಓಕೆ ಅಣ್ಣ, ಈಗ ಬೇರೆ ಹೋಟ್ಲುಗಳಲ್ಲಿ ಅಂತ ಬಂದಾಗ ಸೋಡಾ ಅದು ಇದು ಹಾಕ್ಬಿಟ್ಟು ಹೊಟ್ಟೆ ಕೆಡುತ್ತೆ, ಇನ್ನೊಂದು ಮತ್ತೊಂದು ಅಂತಾರೆ.
ಅದ್ರ ಬಗ್ಗೆ ಎಲ್ಲ ನಮಗೆ ಗೊತ್ತಿಲ್ಲ. ಇಲ್ಲಿ ಬರ್ತೀವಿ, ಕುಡಿತೀವಿ.
ಏನು ಆ ತರ ತೊಂದರೆ ಆಗಿಲ್ಲ?
ಏನು ಸೂಪರ್ ಆಗಿರುತ್ತೆ.
ಓಕೆ.